ಈ ಬಾರಿ ಪಾಕಿಸ್ತಾನದಲ್ಲಿ ಏನಾಗಿದೆ ಗೊತ್ತಾ? ಯಾವ pakistan ಇಂಥದ್ದೊಂದು ದಿನ ಬರಬಾರ್ದು ಅಂತ ಕಾಯ್ತಾ ಇತ್ತು, ಅಂಥದ್ದೇ ದಿನ ಎದುರಾಗಿಬಿಟ್ಟಿದೆ. ಪಾಕಿಸ್ತಾನದ ಆರ್ಮಿಯನ್ನ ನೋಡಿದ್ರೆ ಅಲ್ಲಿನ ಜನ ಗಡಗಡ ಗಡಗಡ ಅಂತ ನಡುಗ್ತಾ ಇದ್ರು. ಈಗ ಅಲ್ಲಿನ ಜನ ಅಟ್ಟಾಡಿಸ್ಕೊಂಡು ಹೊಡಿತಿದ್ದಾರೆ. ಅಲ್ಲಿನ ಮಾಜಿ ಪ್ರಧಾನಿ imran khan ಅವರನ್ನ ಜೈಲಿನಲ್ಲೇ ಇಟ್ಟುಕೊಂಡಿರೋದು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ನೆರೆಯ pakistan ಒಂದಲ್ಲ ಒಂದು ವಿಚಾರಕ್ಕೆ ಸದಾ ಸುದ್ದಿಯಲ್ಲಿರುತ್ತೆ. ಅವರ ಆರ್ಥಿಕ ವಿಚಾರ ಒಂದು ಕಡೆ ಆದ್ರೆ ಅವರ ಗಲಾಟೆಗಳಿಗೆ ಭಾರಿ ಸದ್ದಾಗ್ತಿರ್ತಾರೆ. ಆದ್ರೆ ಈ ಬಾರಿ ಪಾಕಿಸ್ತಾನದಲ್ಲಿ ಏನಾಗಿದೆ ಗೊತ್ತಾ? ಯಾವ pakistan ಇಂಥದ್ದೊಂದು ದಿನ ಬರಬಾರ್ದು ಅಂತ ಕಾಯ್ತಾ ಇತ್ತು, ಅಂಥದ್ದೇ ದಿನ ಎದುರಾಗಿಬಿಟ್ಟಿದೆ. ಪಾಕಿಸ್ತಾನದ ಆರ್ಮಿಯನ್ನ ನೋಡಿದ್ರೆ ಅಲ್ಲಿನ ಜನ ಗಡಗಡ ಗಡಗಡ ಅಂತ ನಡುಗ್ತಾ ಇದ್ರು. ಆದರೆ ಈಗ ಅದೇ ಪಾಕಿಸ್ತಾನದ ಸೇನೆಯನ್ನ ಅಲ್ಲಿನ ಅಲ್ಲಿನ ಜನ ಅಟ್ಟಾಡಿಸ್ಕೊಂಡು ಹೊಡಿತಿದ್ದಾರೆ. ಇದಕ್ಕೆ ಕಾರಣ ಏನ್ ಗೊತ್ತಾ? ಅಲ್ಲಿನ ಮಾಜಿ ಪ್ರಧಾನಿ imran khan ಅವರನ್ನ ಜೈಲಿನಲ್ಲೇ ಇಟ್ಟುಕೊಂಡಿರೋದು. ಕೋರ್ಟಿನಿಂದ ಜಾಮೀನು ಸಿಕ್ಕಿದ್ರೂ ಕೂಡ ಒಂದಲ್ಲ ಒಂದು ಪ್ರಕರಣ ಅವ್ರ ಮೇಲೆ ಹಾಕಿ ಅವರನ್ನ ಜೈಲಿನಲ್ಲಿಟ್ಟಿದ್ದಾರೆ. ಈಗ ಆಕ್ರೋಶ ಭರಿತರಾಗಿರುವಂತಹ imran khan ಬೆಂಬಲಿಗರು ಪಾಕಿಸ್ತಾನದಲ್ಲಿ ಹಿಂಸಾಚಾರವನ್ನೇ ಶುರು ಮಾಡಿಕೊಂಡಿದ್ದಾರೆ. ಈ ದಿನ ಬರಬಾರ್ದು, ಹಿಂಗಾಗ್ಬಾರ್ದು ಅಂತ ಕಾಯ್ತಾ ಇದ್ರು. ಆದ್ರೆ ಪಾಕಿಸ್ತಾನದ ಸರ್ಕಾರಕ್ಕೀಗ ದೊಡ್ಡ ತಲೆನೋವು ಶುರುವಾಗಿದೆ. ಇದು ಖಾಲಿ ಪಾಕಿಸ್ತಾನದ ಕಥೆಯಲ್ಲ. ಯಾಕಂದ್ರೆ ಪಾಕಿಸ್ತಾನವನ್ನ ಇಡೀ ಸರ್ಕಾರವ ತಮ್ಮ ಕೈವಶ ಆಗ್ಬೇಕು ಅಂತ ಅಲ್ಲಿನ imran khan ಬೆಂಬಲಿಗರು ಒಂದು ಕಡೆ ಹೋರಾಟ ಮಾಡ್ತಿದ್ದಾರೆ, ಉಗ್ರರು ಇನ್ನೊಂದು ಕಡೆ ಇದ್ದಾರೆ. ಇನ್ನ pakistan ಸೇನೆಯೇ ಈ ಸರ್ಕಾರ ನಮ್ಮ ಹತ್ರನೇ ಭದ್ರವಾಗಿರ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾರೆ. ಜೊತೆಯಲ್ಲಿ ತಾಲಿಬಾನ್ ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಸರ್ಕಾರ ನಮ್ಮ ಕೈಗೆ ಬರಬೇಕು ಅನ್ನೋ ಪ್ರಯತ್ನದಲ್ಲೂ ಮುಳುಗಿದ್ದಾರೆ. ಇದರಲ್ಲಿ ಎಲ್ಲರನ್ನ ಕಾಡುವಂತ ಪ್ರಶ್ನೆ ಏನು ಅಂತಂದ್ರೆ, ಪಾಕಿಸ್ತಾನದ ಬಳಿ ನ್ಯೂಕ್ಲಿಯರ್ ವೆಪನ್ ಇದೆ, ಇವ್ರುಗಳ ಕೈಗೆ ಸಿಕ್ಕಿದ್ರೆ ಏನಾಗುತ್ತೋ ಅನ್ನೋ ಭಯ ಇಡೀ ಜಗತ್ತಿಗೆ ಈಗ ಕಾಡ್ತಾ ಇದೆ. ಆದರೆ ಪಾಕಿಸ್ತಾನದ ಈಗಿನ ಪರಿಸ್ಥಿತಿ ಹಿಂಸಾಚಾರಕ್ಕೆ ತಿರುಗಿಬಿಟ್ಟಿದೆ. ಹಾಗಾದ್ರೆ ಏನೇನು ಕಾರಣ, imran khan ಬೆಂಬಲಿಗರು ಏನೇನು ಮಾಡ್ತಿದ್ದಾರೆ, ಇವೆಲ್ಲದರ ಕಂಪ್ಲೀಟ್ ಚಿತ್ರಣ ಇಲ್ಲಿದೆ ನೋಡಿ. ಪಾಕಿಸ್ತಾನದಲ್ಲಿ imran khan ಬೆಂಬಲಿಗರ ಪ್ರತಿಭಟನೆ. ಪಾಕಿಸ್ತಾನದಲ್ಲಿ ಅಲ್ಲಿನ ಪ್ರಧಾನಿ ಜೈಲಿಗೆ ಹೋಗೋದು, ಹೊರಗಡೆ ಬರೋದು ಸಾಮಾನ್ಯವಾಗಿಬಿಟ್ಟಿದೆ. ಆದ್ರೆ imran khan ಅವರ ಮೇಲೆ ಇನ್ನೂರಕ್ಕೂ ಹೆಚ್ಚು ಪ್ರಕರಣಗಳನ್ನ ದಾಖಲಿಸಲಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿಗೂ ಕೂಡ ಹಾಕಿದ್ರು. ಇನ್ನು ಕೋರ್ಟಿನಲ್ಲಿ ಜಾಮೀನು ಸಿಕ್ಕಿದ್ರು ಕೂಡ ಇನ್ನು ಅಲ್ಲಿನ ಸೇನೆ ಅವರನ್ನ ಬಂಧನವಾಗಿ ಬಂಧಿಸಿಟ್ಟಿದ್ದಾರೆ. ಹೀಗಾಗಿನೇ imran khan ಬೆಂಬಲಿಗರು ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.
ಇಸ್ಲಾಮಾಬಾದ್ಗೆ ನುಗ್ಗಿದ ಪಿಟಿಐ ಕಾರ್ಯಕರ್ತರು. ಮಾಜಿ ಪ್ರಧಾನಿ imran khan ಏನಿದ್ದಾರಲ್ಲ, ಪಿಟಿಐ ಮುಖ್ಯಸ್ಥ, ಹಾಗಾಗಿ ನಮ್ಮ ನಾಯಕನನ್ನ ಬಂಧನ ಮಾಡಿದ್ದಾರೆ, ಬಿಡುಗಡೆ ಮಾಡಬೇಕು ಅಂತ ಹಿಂಸಾಚಾರಕ್ಕೆ ಕಾಲಿಟ್ಟು ಬಿಟ್ಟಿದೆ. ಅವರ ಬೆಂಬಲಿಗರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಪಾಕಿಸ್ತಾನದ ಮೂಲೆ ಮೂಲೆಯಿಂದ ಇಸ್ಲಾಮಾಬಾದ್ಗೆ ಬರ್ತಿದ್ದಾರೆ. ಪಾಕಿಸ್ತಾನದ ಕೇಂದ್ರ ಬಿಂದು ಇಲ್ಲಿಗೆ ಬಂದು ಈಗ ಪ್ರತಿಭಟನೆಯನ್ನ ಶುರು ಮಾಡ್ಕೊಂಡಿದ್ದಾರೆ. ಹೀಗಾಗಿ pakistan ಅಂದ್ರೆ ಯಾವ ರೀತಿ ಆಗಿದೆ ಅಂತಂದ್ರೆ ಯಾವುದೋ ಒಂದು ಎರಡು ದಿನದ ಹೋರಾಟ ಅಂತ ಕಾಣಿಸ್ತಿಲ್ಲ. ಇಡೀ ರಸ್ತೆಗಳಿಗೆ ಮುತ್ತಿಗೆ ಹಾಕ್ತಿದ್ದಾರೆ. ತಡೆಯಲು ಬಂದ ಪಾಕಿಸ್ತಾನದ ಸೇನೆಯನ್ನ ಅಟ್ಟಾಡಿಸ್ಕೊಂಡು ಹೊಡಿತಿದ್ದಾರೆ. ಹಿಂಸಾಚಾರ ಆ ಲೆವೆಲ್ಗೆ ಟರ್ನ್ ಆಗ್ತಿದೆ. ಇನ್ನು ಬೆಂಬಲಿಗರು ಏನು ಬರ್ತಿದಾರಲ್ಲ ಪಾಕಿಸ್ತಾನದ ಮೂಲೆ ಮೂಲೆಯಿಂದ ಬರುವಾಗ ಬೆಡ್ಶೀಟು, ದಿಂಬುಗಳನ್ನ ಇವೆಲ್ಲವನ್ನ ಹೊತ್ಕೊಂಡೇ ಬರ್ತಿದ್ದಾರೆ. ಇವೆಲ್ಲವನ್ನ ಗಮನಿಸಿದ್ರೆ ಒಂದು ಲಾಂಗ್ ಟರ್ಮ್ ಪ್ರತಿಭಟನೆಗೆ, ಹೋರಾಟಕ್ಕೆ ಸಿದ್ಧವಾಗಿ ಬರ್ತಿದ್ದಾರೆ. ಪಿಟಿಐ Pakistan ತೆಹರಿಕಿ ಇನ್ಸಾಫ್ ಇಮ್ರಾನ್ ಪಕ್ಷ. ಪಾಕಿಸ್ತಾನ್ನ ಪಿಟಿಐ ಮುಖ್ಯಸ್ಥ imran khan ಮೇಲೆ ಸಾಕಷ್ಟು ಆರೋಪಗಳಿತ್ತು. ಇನ್ನೂರಕ್ಕೂ ಹೆಚ್ಚು ಕೇಸ್ಗಳನ್ನ ದಾಖಲಿಸಿದ್ರು. ಇನ್ನು ನ್ಯಾಯಾಲಯದಲ್ಲಿ ಸುಪ್ರೀಂ ಕೋರ್ಟ್ ಏನಿದೆ ಅಲ್ಲ ಪಾಕಿಸ್ತಾನದು, ಇಲ್ಲಿ ಅವರಿಗೆ ಜಾಮೀನು ಸಿಕ್ಕಿತ್ತು, ಬಿಡುಗಡೆ ಮಾಡಬೇಕು ಅಂತ. ಆದ್ರೆ ಬಿಡುಗಡೆಯ ಆದೇಶ ಇದ್ರೂ ಕೂಡ ಇನ್ಯಾವುದೋ ಪ್ರಕರಣಗಳ ಅವ್ರ ಮೇಲೆ ಹಾಕಿ ಮತ್ತೆ ಅವರನ್ನ ಬಂಧನದಲ್ಲಿಡುವಂತ ಪ್ರಕ್ರಿಯೆ ಆಗಿದೆ. ಹೀಗಾಗಿನೇ ಅವರ ಬಿಡುಗಡೆ ಆಗಬೇಕು ಅಂತ ಇಮ್ರಾನ್ ಖಾನೆ ಜೈಲಿನಲ್ಲೇ ಇದ್ದುಕೊಂಡು ಅವರ ಬೆಂಬಲಿಗರಿಗೆ ಕರೆ ಕೊಟ್ಟಿದ್ದಾರೆ. ಇದೇ ನೋಡಿ ಈಗ ಹಿಂಸೆಯ ರೂಪವನ್ನ ಪಡೆದುಕೊಂಡಿರೋದು.
ಹೋರಾಟಕ್ಕೆ imran khan ಪತ್ನಿ ಬುಷ್ರಾ ಬೀಬಿ ನೇತೃತ್ವ.
ಇತ್ತ imran khan ಅವರು ಜೈಲಿನಲ್ಲೇ ಬಂದ್ಗೆ, ಸ್ಟ್ರೈಕ್ಗೆ, ಪ್ರತಿಭಟನೆಗೆ ಒಂದು ಕರೆ ಕೊಟ್ಟಿದ್ದಾರೆ. ಹಾಗಾಗಿನೇ ಪಿಟಿಐ ಕಾರ್ಯಕರ್ತರು, ಅವರ ಬೆಂಬಲಿಗರು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಇನ್ನು ಹೊರಗಿನಿಂದ ಇದನ್ನ ನೋಡ್ಕೊಂತಾ ಇರೋದು imran khan ಅವರ ಪತ್ನಿ. ಅವರ ಪತ್ನಿನೇ ಎಲ್ಲಾ ರೀತಿಯಾಗಿ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಡಿ ಚೌಕ್ ಇದು ಪಾಕಿಸ್ತಾನದಲ್ಲಿ ಎಲ್ಲಾ ಪ್ರಮುಖ ಸರ್ಕಾರಿ ಕಚೇರಿಗಳಿರುವಂತಹ ಒಂದು ಸ್ಥಳ. ಈ ಪ್ರಮುಖ ಸ್ಥಳಕ್ಕೆ ಈಗ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿಗೆ ಬರಬಾರ್ದು ಅಂತ ಪಾಕಿಸ್ತಾನದ ಸೇನೆ ವಾರ್ನಿಂಗ್ ಅನ್ನ ಕೊಡ್ತಾ ಇದ್ರು. ಪಿಟಿಐ ಬೆಂಬಲಿಗರು ಮಾತ್ರ ಬಿಡ್ತಾನೆ ಇಲ್ಲ. ನುಗ್ಗಬೇಕು, ಹೊಡಿಬೇಕು, ನಮ್ಮ ಸರ್ಕಾರ ಬರಬೇಕು, imran khan ಅವರ ಬಿಡುಗಡೆ ಆಗ್ಬೇಕು ಅಂತಾನೆ imran khan ಅವರ ಪತ್ನಿಯ ನೇತೃತ್ವದಲ್ಲಿ ಇಂತಾದೊಂದು ದೊಡ್ಡ ಹೋರಾಟ ನಡೀತಾ ಇದೆ. ರಾಜಧಾನಿಗೆ ನುಗ್ಗಿ ಸಿಕ್ಕ ಸಿಕ್ಕಲ್ಲಿ ಹಿಂಸಾಚಾರ. ಹಿಂಸಾಚಾರ ಯಾವ ಲೆವೆಲ್ಗೆ ಟರ್ನ್ ಆಗೋಬಿಟ್ಟಿದೆ ಅಂತಂದ್ರೆ, ಈಗಾಗಲೇ ಪಾಕಿಸ್ತಾನದ ಸೇನೆ ನಾಲ್ಕು ಸಾವಿರಕ್ಕೂ ಹೆಚ್ಚು imran khan ಅವರ ಬೆಂಬಲಿಗರನ್ನ ಬಂಧಿಸಿದ್ದಾರೆ. ಆದ್ರೆ ಯಾವಾಗ ಈ ಪ್ರತಿಭಟನೆ ಹಿಂಸಾಚಾರಕ್ಕೆ ಟರ್ನ್ ಆಗುತ್ತೆ, ಇಲ್ಲಿಯವರೆಗೂ ದೊರಕಿರುವಂತಹ ಮೂಲಗಳ ಪ್ರಕಾರ ಆರು ಜನ ಪಾಕಿಸ್ತಾನದ ಸೇನೆಯ ಸಿಬ್ಬಂದಿಗಳನ್ನ ಶೂಟ್ ಮಾಡಿದ್ದಾರೆ, ಬಲಿ ತೆಗೆದುಕೊಂಡಿದ್ದಾರೆ ಈ ಪಿಟಿಐ ಕಾರ್ಯಕರ್ತರು. ಇದೇ ನೋಡಿ ಹಿಂಸಾಚಾರ ಇನ್ನೊಂದು ಲೆವೆಲ್ಗೆ ರೀಚ್ ಆಗಿರೋದು.
ಕಾರ್ಯಕರ್ತರ ವಿರುದ್ಧ ಶೂಟ್ ಎಟ್ ಸೈಟ್ ಆದೇಶ. ಈ ಆಕ್ರೋಶ ಭರಿತ imran khan ಬೆಂಬಲಿಗರು ಈಗಾಗಲೇ ಆರು ಜನ ಪಾಕಿಸ್ತಾನದ ಸೇನೆಯ ಸಿಬ್ಬಂದಿಗಳನ್ನ ಬಲಿ ತೆಗೆದುಕೊಂಡಿದ್ದಾರೆ. ನೂರಕ್ಕೂ ಹೆಚ್ಚು ಪಾಕಿಸ್ತಾನದ ಸೇನೆಯ ಸಿಬ್ಬಂದಿಗಳನ್ನ ಅವ್ರ ಮೇಲೆ ದಾಳಿ ಮಾಡಿ ಗಂಭೀರ ಗಾಯಗೊಂಡಿದ್ದಾರೆ. ಹೀಗಾಗಿನೇ ಕಂಡಲ್ಲಿ ಗುಂಡು ಹೊಡಿಬೇಕು, ಬಿಡಬಾರದು ಅನ್ನುವಂತಹ ಆದೇಶ ಪಾಕಿಸ್ತಾನದ ಸರ್ಕಾರ ನೀಡಿದೆ. ಇವರನ್ನು ಬಿಡಬಾರದು ಅಂತ ಆಲ್ರೆಡಿ ಮುಂಜಾಗ್ರತಾ ಕ್ರಮವನ್ನ ಕೈಗೊಂಡಿದ್ದಾರೆ. ಎಲ್ಲಾ ಕಡೆ ಲಾಕ್ಡೌನ್ ಮಾಡಿದ್ದಾರೆ, ಶಾಲಾ ಕಾಲೇಜುಗಳು ಬಂದಾಗ್ಬಿಟ್ಟಿದೆ, ಇಂಟರ್ನೆಟ್ಗಳನ್ನ ಶಟ್ ಡೌನ್ ಮಾಡಿದ್ದಾರೆ ಅಂತ. ಯಾಕಂದ್ರೆ ಅಂತ ಪರಿಸ್ಥಿತಿ ಎದುರಾಗಿದೆ ಪಾಕಿಸ್ತಾನಕ್ಕೆ. ಜೈಲಿನಲ್ಲಿದ್ದುಕೊಂಡೇ ಪ್ರತಿಭಟನೆಗೆ ಕರೆ ನೀಡಿದ್ದ ಇಮ್ರಾನ್. ಇನ್ನೂರಕ್ಕೂ ಹೆಚ್ಚು ಕೇಸ್ಗಳು imran khan ಮೇಲೆ ಇತ್ತು. ಅದೇ ವಿಚಾರವಾಗಿ ಜಾಮೀನು ತೆಗೆದುಕೊಂಡ್ರು ಕೂಡ ಯಾವಾಗ ಅವರನ್ನ ಬಿಡುಗಡೆ ಮಾಡ್ಲಿಲ್ಲ, ಅಲ್ಲಿಂದ ಶುರುವಾಯ್ತು ನೋಡಿ ಬಿಸಿ ಬಿಸಿಯಾಗಿರುವಂತಹ ಹೋರಾಟದ ಕಾವು. ಹೀಗಾಗಿನೇ ತಮ್ಮ ಬೆಂಬಲಿಗರಿಗೆ ಒಂದು ಎಮೋಷನಲ್ ಆಗಿ ಕರೆ ಕೊಟ್ಟಿದ್ದಾರೆ. ಈ ಸಂವಿಧಾನ, ಈ ದೇಶದ ಮೇಲೆ ನಂಬಿಕೆ ಬೇಡ, ಯಾಕಂತಂದ್ರೆ ದೇವರ ಮೇಲೆ ನಾವು ನಂಬಿಕೆ ಇಡೋಣ. ಹಾಗಾಗಿ ಮತ್ತೆ ನಾನ್ ನಿಮಗ್ ಬೇಕಾ, ನಾನ್ ನಿಮಗ್ ಬೇಕಾದ್ರೆ ನನ್ನನ್ನ ಈ ಬಾರಿ ಉಳಿಸ್ಕೊಡಿ ಅನ್ನೋ ಎಮೋಷನಲ್ ಟಚ್ ಅನ್ನ ಕೊಟ್ಟಿದ್ದಾರೆ ಜೈಲ್ನಲ್ಲೇ. ಹೀಗಾಗಿನೇ ಬಹಳ ಆಕ್ರೋಶದಿಂದ ಅವರ ಬೆಂಬಲಿಗರು ದೊಡ್ಡ ಹೋರಾಟಕ್ಕೆ ರೆಡಿಯಾಗಿರೋದು. ಮತ್ತೊಮ್ಮೆ ಅಸ್ಥಿರತೆಯತ್ತ pakistan ಸರ್ಕಾರ. ಈಗ ಪಾಕಿಸ್ತಾನಕ್ಕೆ ದೊಡ್ಡ ಒಂದು ಸಂಚುಕಾರನೆ ಎದುರಾಗಿಬಿಟ್ಟಿದೆ. ಹೆಂಗ್ ಉಳಿಸ್ಕೊಳ್ಳೋದು ಸರ್ಕಾರವನ್ನ? ಸೇನೆ ಇಷ್ಟೊಂದು ಪ್ರಬಲವಾಗಿದ್ರು ಕೂಡ ಸಮಸ್ಯೆಗಳ ಮೇಲೆ ಸಮಸ್ಯೆ ಎದುರಾಗ್ತಿದೆ. ಯಾವಾಗ ಈ ಪಿ ಟಿ I ಬೆಂಬಲಿಗರು ಹೋರಾಟ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಿದ್ದಂತೆ ಇಸ್ಲಾಮಾಬಾದ್ಗೆ ಬರುವಂತ ಎಲ್ಲ ಮಾರ್ಗದಲ್ಲೂ ಕೂಡ ಲಾಕ್ಡೌನ್ ಘೋಷಣೆ ಮಾಡ್ತಾರೆ, ಬಂದ್ಗಳನ್ನ ಮಾಡ್ತಾರೆ, ಅಂಗಡಿ ಮುಗ್ಗಟ್ಟುಗಳನ್ನ ಕ್ಲೋಸ್ ಮಾಡ್ತಾರೆ. ಇಷ್ಟೆಲ್ಲ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಂಡ್ರೂ ಕೂಡ ಸಮಸ್ಯೆ ಎದುರಾಗಿದೆ ಇಲ್ಲಿ. ಪ್ರತಿಭಟನೆ ನಿಯಂತ್ರಿಸಲು ಪಾಕ್ ಸರ್ಕಾರ ಹರಸಾಹಸ. ಪಾಕಿಸ್ತಾನಕ್ಕೆ ಗೊತ್ತು, ಈ ಒಂದು ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತು ಅಂತಂದ್ರೆ ಅವ್ರಿಗೆ ದೊಡ್ಡ ಸಮಸ್ಯೆ ಆಗತ್ತೆ ಅಂತ. ಹೀಗಾಗಿನೇ ಲಾಕ್ಡೌನ್ ಮಾಡ್ತಾರೆ. ಇನ್ನು ಇವರನ್ನ ಎಲ್ಲರನ್ನ ನಿಯಂತ್ರಣಕ್ಕೆ ತರಬೇಕು ಅಂತ ಬುಲೆಟ್ಟಿಗೆ ಬುಲೆಟ್ ಇಂದನೇ ಉತ್ತರವನ್ನ ಕೊಡಬೇಕು ಅಂತ ಕಂಡಲ್ಲಿ ಗುಂಡು ಅನ್ನುವಂತ ಆದೇಶವನ್ನ ಕೊಡ್ತಾರೆ. ಇಂಟರ್ನೆಟ್ಗಳನ್ನ ಶಟ್ ಡೌನ್ ಮಾಡ್ತಾರೆ. ಯಾವ್ಯಾವ ಪಾಸಿಬಲ್ ಇದೆ ವಿಮಾನದ ಮೂಲಕವಾಗಿನೇ ಗ್ಯಾಸ್ ಟಿಯರ್ ಅನ್ನ ಬಿಡ್ತಾರೆ. ಇನ್ನು ಅವರು ಕೂಡ ಸಕಲ ಸಿದ್ಧತೆಗಳೊಂದಿಗೆ ನಿಲ್ಲಿಸಲೇಬೇಕು ಎನ್ನುವಂತ ಪಣ ತೊಟ್ಟು ಮುಂದಾಗ್ತಿದ್ದಾರೆ. ಇತ್ತೀಚೆಗೆ ಕೋರ್ಟ್ ಇಮ್ರಾನ್ಗೆ ಜಾಮೀನು ಕೊಟ್ಟಿತ್ತು. ಮಾಜಿ ಪ್ರಧಾನಿ imran khan ಅವರಿಗೆ ಇತ್ತೀಚೆಗಷ್ಟೇ ಅಲ್ಲಿನ ಕೋರ್ಟ್ ಅವರಿಗೆ ಜಾಮೀನನ್ನ ಕೊಟ್ಟಿತ್ತು. ಇನ್ನೂರಕ್ಕೂ ಹೆಚ್ಚು ಪ್ರಕರಣದಲ್ಲಿ ಅವರನ್ನ ಬಂಧಿಸಲಾಗಿತ್ತು. ಆದರೆ ಅವರಿಗೆ ಜಾಮೀನನ್ನ ಕೊಟ್ಟಿದ್ರು ಕೂಡ ಮತ್ತೊಂದಿಷ್ಟು ಪ್ರಕರಣದಲ್ಲಿ ಅವರನ್ನ ಮತ್ತೆ ಬಂಧಿಸುವಂತ ಪ್ರಕ್ರಿಯೆ ಆಗಿದೆ. ಇದಕ್ಕೆ ನೋಡಿ ಇಂಥದೊಂದು ಹಿಂಸಾಚಾರ ಶುರುವಾಗಿರೋದು.
ಬೆನ್ನಲ್ಲೇ ಇನ್ನೊಂದು ಕೇಸಿನಲ್ಲಿ ಅರೆಸ್ಟ್ ಮಾಡಿದ್ದ ಪಾಕ್ ಸರ್ಕಾರ. ಒಟ್ಟಲ್ಲಿ ಪಾಕಿಸ್ತಾನದ ಸರ್ಕಾರಕ್ಕೆ ಗೊತ್ತು, imran khan ಎಲ್ಲಾದ್ರೂ ಹೊರಗಡೆ ಬಂದ್ರೆ ತಮ್ಮ ಸರ್ಕಾರಕ್ಕೆ ಸಮಸ್ಯೆ ಆಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಒಂದಲ್ಲ ಒಂದು ಪ್ರಕರಣದಲ್ಲಿ ಅವರನ್ನ ಬಂಧಿಸುವಂತಹ ಕೆಲಸ ಮಾಡಿದ್ದಾರೆ. ಅದೇ ನೋಡಿ ದೊಡ್ಡ ಎಡವಟ್ಟಾಗಿರೋದಿಲ್ಲಿ. ರೊಚ್ಚಿಗೆದ್ದ ಪಿಟಿಐ ಕಾರ್ಯಕರ್ತರಿಂದ ಪ್ರತಿಭಟನೆ. ಇದೇ ವಿಚಾರಕ್ಕೆ ನೋಡಿ, ನಮ್ಮ ನಾಯಕನನ್ನ ಬಿಡುಗಡೆ ಮಾಡಬೇಕು, ನಾವು ಸರ್ಕಾರವನ್ನ ರಚನೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲೇ ಪ್ರತಿಭಟನೆ ಹಿಂಸಾಚಾರದ ರೂಪವನ್ನ ಪಡೆದುಕೊಂಡಿದೆ. ನೋಡಿದಳ ವೀಕ್ಷಕರೇ, ಪಾಕಿಸ್ತಾನದ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅಂತ. ಎಪ್ಪತ್ತೆರಡು ವಯಸ್ಸಿನ ಮಾಜಿ ಕ್ರಿಕೆಟಿಗ, ಮಾಜಿ ಪ್ರಧಾನಿ imran khan ಈಗ ಪಾಕಿಸ್ತಾನದ ಸೇನೆಗೆ ಜೈಲಿನಲ್ಲೇ ಇದ್ದುಕೊಂಡೇ ಗೂಗ್ಲಿ ಹೊಡಿತಿದ್ದಾರೆ. ಒಂದು ಕಡೆ ಅವರ ಬೆಂಬಲಿಗರು ಪಾಕಿಸ್ತಾನದ ಸೇನೆಯನ್ನ ಸಖತ್ತಾಗಿ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಈಗಾಗಲೇ ಆರು ಜನ ಪಾಕಿಸ್ತಾನದ ಸೇನೆಯ ಸಿಬ್ಬಂದಿಗಳು ಮೃತಪಟ್ಟಿದ್ದಾರೆ. ನೂರಕ್ಕೂ ಹೆಚ್ಚು ಜನ ಸೇನೆಯ ಸಿಬ್ಬಂದಿಗಳು ತೀವ್ರ ಗಾಯಗೊಂಡಿದ್ದಾರೆ. ಇನ್ನು ಈ ಬೆಂಬಲಿಗರೇನಿದ್ದಾರಲ್ಲ, ಕಂಪ್ಲೀಟ್ ಆಗಿ ಇಸ್ಲಾಮಾಬಾದ್ಗೆ ಡೈರೆಕ್ಟ್ ಆಗಿ ಡಿ ಚೌಕ್ ಅಲ್ಲಿನ ಸರ್ಕಾರಿ ಪ್ರಧಾನ ಕಚೇರಿಗಳ ಮೇಲೆ ದಾಳಿ ಮಾಡ್ಲಿಕ್ಕೆ, ಹೋರಾಟ ಮಾಡ್ಲಿಕ್ಕೆ ಮುಂದಾಗ್ತಿದ್ದಾರೆ. ಅಂದ್ರೆ ಒಂದ್ ರೀತಿಯಾಗಿ ಯಾವ ಪಾಕಿಸ್ತಾನದ ಸೇನೆ ಅಂದ್ರೆ ಜನಗಳು ಭಯ ಬೀಳ್ತಿದ್ರು, ಈಗ ಪಿ ಟಿ ಐ ಕಾರ್ಯಕರ್ತರಂದ್ರೆ ಅಲ್ಲಿನ ಜನ ಗಡಗಡ ಅಂತಿದ್ದಾರೆ. ಇದಕ್ ಮೇಜರ್ ಕಾರಣ ಅಂತಂದ್ರೆ imran khan. Imran khan ಸಾಮಾನ್ಯ ನಾಯಕ ಅಲ್ಲ, ಮಾಜಿ ಕ್ರಿಕೆಟಿಗ ಹೌದು, ಮಾಜಿ ಪ್ರಧಾನಿ ಹೌದು, ಇನ್ನು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ಕೂಡ ಹೆಸರು ಮಾಡಿರುವಂತಹ ವ್ಯಕ್ತಿ. ಈಗ ಸೇನೆ ದಿಢೀರಂತ ಬಂದು ಈ ಬೆಂಬಲಿಗರನ್ನ ಹತ್ಯೆ ಮಾಡುವಂತ ಪ್ರಕ್ರಿಯೆ ಮಾಡಿದ್ರೆ ಇಂಟರ್ನ್ಯಾಷನಲ್ ಇಶ್ಯೂ ಆಗ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಪಾಪ್ಯುಲಾರಿಟಿ ಇದೆ. ಹಾಗಾಗಿ ಸಾಫ್ಟ್ ಆಗಿ ಇದನ್ನ ಹ್ಯಾಂಡಲ್ ಮಾಡಬೇಕು. ಇನ್ನು ಇವರ ಬೇಡಿಕೆಗಳನ್ನ ಸಣ್ಣದ ಏನಾದ್ರೂ ಇದ್ರೆ ಅದನ್ನ ಈಡೇರಿಸ್ಬಿಡ್ಲಿಕ್ಕೆ ಮುಂದಾಗಬಹುದು ಅನ್ನೋದಿದ್ರೆ ಇಲ್ಲ. ಯಾಕಂತಂದ್ರೆ ಸಣ್ಣ ಪುಟ್ಟ ಬೇಡಿಕೆಗಳನ್ನ ಈ ಬೆಂಬಲಿಗರು ಇಡ್ತಾ ಇಲ್ಲ. ಸರ್ಕಾರ ನಾವು ರಚನೆ ಮಾಡಬೇಕು, ನಮ್ಮ ನಾಯಕನನ್ನ ಬಿಡುಗಡೆ ಮಾಡಬೇಕು ಅನ್ನುವಂತ ವಿಚಾರವನ್ನ ಇಟ್ಟಿದ್ದಾರೆ. ಬಿಡುಗಡೆ ಮಾಡಿದ್ರೆ ಈಗ ಇರುವಂತ ಪಾಕಿಸ್ತಾನ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗ್ಬಿಡುತ್ತೆ. ಸೊ ಹೀಗಾಗಿನೇ ಅವರು ಕೂಡ ತಲೆಯನ್ನು ಯೂಸ್ ಮಾಡಿದ್ದಾರೆ. ಒಟ್ಟಲ್ಲಿ ಪಾಕಿಸ್ತಾನದ ಪರಿಸ್ಥಿತಿ ಅಂತೂ ಅದೋ ಗತಿಯತ್ತ ಸಾಗ್ತಿದೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಇಲ್ಲಿ ಗಮನಿಸಬೇಕಾಗಿರುವುದಂತಂದ್ರೆ, ಈಗ imran khan ಜೈಲಿನಲ್ಲೇ ಇದ್ದುಕೊಂಡು ಹಾಗಾದ್ರೆ ಯಾವ ರೀತಿಯಾಗಿ ಈ ಬೆಂಬಲಿಗರನ್ನ ಒಂದು ರೀತಿಯಾಗಿ ಪುಟಿದೇಳುವಂತ ಎನರ್ಜಿ ಕೊಟ್ಟರು ಗೊತ್ತೇನೋ, ಎಮೋಷನಲ್ ಆಗಿ. ನಿಮಗೆ imran khan ಬೇಕು ಅಂತಂದ್ರೆ ಈ ಬಾರಿ ನೀವು ಪ್ರತಿಭಟನೆ ಮಾಡಿ, ಇಲ್ಲಿನ ಸರ್ಕಾರದ ಮೇಲೆ, ಚುನಾವಣೆಯ ಮೇಲೆ ನಂಬಿಕೆಯನ್ನ ಇಡಬೇಡಿ. ದೇವರಿದ್ದಾನೆ, ದೇವರ ಹೆಸರಲ್ಲಿ ನಾವು ಸರ್ಕಾರವನ್ನ ರಚನೆ ಮಾಡೋಣ ಅಂತ ಎಮೋಷನಲ್ ಟಚ್ ಅನ್ನ ಕೊಟ್ಟಿದ್ರು ನೋಡಿ. ಅದೇ ನೋಡಿ, ಈ ಬೆಂಬಲಿಗರು ಈಗ ಹಿಂಸೆಯ ರೂಪವನ್ನ ತಾಳಿ ಪಾಕಿಸ್ತಾನದ ಸೇನೆಗೆ ನಡುಕವನ್ನ ಹುಟ್ಟಿಸ್ತಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.